ಇದು ನಾದಹಂಸ ಸಂಗೀತ ಸಂಸ್ಥೆಯ ವಾರ್ಷಿಕೋತ್ಸವ. ಅದರ ಸಂಸ್ಥಾಪಕರಾಗಿರುವಂಥ ವಿದ್ವಾನ್ ಶ್ರೀ ವೆಂಕಟರಾಘವನ್ ಅವರು ನನಗೆ ಎರಡು ಸಾವಿರದ ಹದಿನೆಂಟರಲ್ಲಿ ದಸರಾ ಮಹೋತ್ಸವದ ಸಂದರ್ಭದಲ್ಲಿ ಪರಿಚಯ ಆದರು. ಅವರ ವಿದ್ವಾನ್ ವಿದ್ವತ್ತು, ಸಂಗೀತದಲ್ಲಿರುವಂಥ ಅವ್ರು ಮಾಡಿರುವಂಥ ಸಾಧನೆ ಮತ್ತು ಅವ್ರು ಹಾಡುವ ರೀತಿ ಇವೆಲ್ಲ ನೋಡಿ ನನಗೆ ಭಾಳ ಇಷ್ಟ ಆಗಿ ಅವತ್ತಿಂದನೂ ಅವರ ಸಂಪರ್ಕದಲ್ಲಿ ನಾನು ಇದ್ದೇನೆ. ಹಾಗೆಯೇ ಅವರು ಕಾರ್ಯಕ್ರಮ ಮಾಡಿದಾಗೆಲ್ಲ ನನಗೂ ಹೇಳ್ತಿರ್ತಾರೆ. ಸೊ ಹಾಗಾಗಿ ಇವತ್ತು ಅವರ ಇಪ್ಪತ್ತ ಆರನೇ ವಾರ್ಷಿಕೋತ್ಸವ ಇತ್ತು. ನನ್ನನ್ನು ಮುಖ್ಯ ಅತಿಥಿಯನ್ನಾಗಿ ಕರೆದಿದ್ದರು. ತುಂಬ ಜನ ಮಕ್ಕಳು ತುಂಬ ಚೆನ್ನಾಗಿ ಕಲಿತು ಹಾಡ್ತಾ ಇದ್ದಾರೆ. ಅವರಿಗೆ ಒಂದು ಕೊರಗಿದೆ, ನಮ್ಮ ಸಂಗೀತ ಈ ಸಂಸ್ಕೃತಿ ಎಲ್ಲ ಏನಿದೆ ಇದಕ್ಕೆ ಸರ್ಕಾರ ಮಾಡ್ತಾ ಇದೆ, ಇಲ್ಲ ಅಂತಿಲ್ಲ, ಹೇಳಲಿಕ್ಕೆ ಆಗೋದಿಲ್ಲ, ಮಾಡ್ತಾನೇ ಇಲ್ಲ ಅಂತ. ಆದರೆ ನಿಜವಾದ ವಿದ್ಯುತ್ ವಿದ್ವತ್ ಇರುವಂಥವ್ರನ್ನ ಮತ್ತು ಅವಶ್ಯಕತೆ ಇರುವಂಥವ್ರನ್ನ ಮತ್ತು ಸಂಸ್ಕೃತಿಯನ್ನು ಬೆಳೆಸ್ತಾ ಇರುವಂಥವ್ರನ್ನ ಗುರುತಿಸ್ಬೇಕು, ಅಂಥವ್ರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಸರ್ಕಾರದ ಮಟ್ಟದಲ್ಲಿ ಅನ್ನುವಂಥದ್ದು ಅವ್ರದ್ದೊಂದು ಬೇಡಿಕೆ ಇದೆ. ಯಾವಾಗಲೂ ನಾನು ಅದನ್ನೇ ಹೇಳ್ತಿರ್ತೀನಿ. ಸೊ ಇದನ್ನು ನಾನು ಕೂಡ ಸರ್ಕಾರಕ್ಕೆ ಮುಟ್ಟಿಸ್ತೀನಿ, ನಮ್ಮ ಕಡೆಯಿಂದನೂ ಏನು ಆಗಬಹುದು ಅದನ್ನು ಮಾಡೋಣ ಅಂತ. ಸೊ ಹಾಗಾಗಿ ಅವರ ಸಂಸ್ಥೆಗೆ ಒಳ್ಳೆಯದಾಗಲಿ, ಅವರ ಆಸೆ ಪಟ್ಟ ಹಾಗೆ ಹೆಚ್ಚು ಹೆಚ್ಚು ಸಂಗೀತಗಾರರು ಹೊರಗಡೆ ಬರಲಿ, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಲಿ, ಬೆಳೆಸಲಿ. ಕರ್ನಾಟಕ ಸಂಸ್ಕೃತಿಯನ್ನು ಬಹಳ ವೈಭವದ ಪರಂಪರೆ ಇರುವಂಥದ್ದು ನಮ್ಮ ಕರ್ನಾಟಕ ಸಂಸ್ಕೃತಿ ಮತ್ತು ಸಂಗೀತ ಕ್ಷೇತ್ರ. ಅದು ಉಳಿದು ಬೆಳೆದು ಇನ್ನೂ ಹೆಮ್ಮರ ಆಗಲಿ ಅಂತ ನಾನು ಆಶಿಸ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಇಂಥ ಸಂಸ್ಥೆಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ತಮ್ಮ ಹೆಸರು ಹೇಳಿ.
ಎಲ್ಲ ಕೆ ಜ್ಯೋತಿ ಅಂತ, ನಾನು ಕಮಿಷನರ್ ಆಗಿ ಡಿಪಾರ್ಟ್ಮೆಂಟ್ ಆಫ್ ಹ್ಯಾಂಡ್ಲೂಮ್ಸ್ ಆ್ಯಂಡ್ ಟೆಕ್ಸ್ಟೈಲ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. Thank you.